ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದೀರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇದು ನಿನ್ನಿದ ವಿಡಿಯೋ ಕಂಟಿನ್ಯೂ ಮಾಡಾಕತ್ತಿದ್ರಿ. ನಿನ್ನೆ ಪೂರ್ತಿಯಾಗಿ ವಿಡಿಯೋ ಎಡಿಟ್ ಮಾಡಿ ಹಾಕೋಕ್ಕಾಗಿತ್ತಿಲ್ಲ, ಹಾಗಾಗಿ ಅಂದ್ರೆ ಗುರುವಾರದ ಸಂಜೆ ಮುಂದಂಗಿನ ಲಾಗ್ ರೀ ಇದು. ಇವತ್ತು ನಾನು ಗೋಧಿ ಹಿಟ್ಟಿನ ನಾನ ಮತ್ತು ಆಲೂ ಕರಿ ಮಾಡಿದ್ದೆ ರೀ. ಭಾಳ ಮಸ್ತ್ ಆಗಿತ್ತು ಮತ್ತು ಟೇಸ್ಟ್ನೂ ಆಗಿತ್ತು. ಅದು ನಿಮ್ಮ ಸಂಗಟ ಶೇರ್ ಮಾಡ್ಕೋಬೇಕಂತೇಳಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ನಾನು ಆಲೂಗಡ್ಡೆ ಕರಿ ಮಾಡೋಕ್ಕೇನೈತಿಲ್ಲ, ಅಂದ್ರೆ ಬಟಾಟಿ ಕರಿ, ಸಣ್ಣ ಸಣ್ಣ ಬಟಾಟಿ ಬರ್ತಾವಲ್ರಿ, ಆ ಬಟಾಟಿನ ಫಸ್ಟಿಗೆ ತೊಳೆದು ಇಟ್ಟಿದ್ದೆ ನಾನು. ಇನ್ನೊಂದು ಸಲ ತೊಳ್ಕೊತೀನಿ. ಒಂದು ಕೆ ಜಿ ಅಷ್ಟು ಬಟಾಟಿ ತೊಗೊಂಡಿದ್ದೀನಿ ರೀ ನಾನು. ಅಂದರೆ ಸಣ್ಣ ಸೈಜ್ ಬರ್ತಾವೆ ಮತ್ತು ಇದು ರೇಟೂ ಕಡಿಮೆ ಐತ್ರಿ. ಪಲ್ಯ ಅಂತೂ ಭಾಳ ಮಸ್ತ್ ಆಗ್ತೈತಿ. ಅಂದರೆ ಜವಾರಿ ಬಟಾಟಿ ಅಂತಾರೆ ಇವಕ್ಕೆ, ಅಂದರೆ ರುಚಿನೂ ಇರ್ತಾವೆ. ಈ ರೀತಿ ಮಾಡಿಬಿಟ್ರಂತೂ ಡಬಲ್ ರುಚಿ ಆಗ್ತೈತ್ರಿ. ಈಗ ನಾನು ಬಟಾಟಿನ ಒಂದ್ಸಲ ತೊಳ್ಕೊಂಬಿಟ್ಟು ತಂದು ಕೂಡಲೇ ತೊಳೆದಿದ್ದೀನಿ ರೀ. ಭಾಳ ಹೊಲಸಿರ್ತಾವೆ, ಅಂದ್ರೆ ಮಣ್ಣು ಭಾಳ ಇರ್ತಾವೆ. ತಂದು ತೊಳೆದು ಇಟ್ಟಿದ್ದೆ. ಈಗ ಇನ್ನೊಂದು ಸಲ ತೊಳ್ಕೊಂಬಿಟ್ಟು ಅದಕ್ಕೆ ಎಷ್ಟು ಬೇಕಲ್ಲ ಅಷ್ಟು ನೀರು ಮತ್ತು ಉಪ್ಪು ಹಾಕಿಬಿಟ್ಟು ಒಂದು ಎರಡು ಮೂರು ವಿಷಲ ಕೂಗಿಸ್ಬೇಕ್ರಿ. ಅಂದ್ರೆ ಒಂದು ಎರಡು ಮೂರು ಸೀಟಿ ತೊಗೋಬೇಕದು. ಅದು ಕುಕ್ಕರ್ ಮೇಲೆ ಡಿಪೆಂಡ್ ಇರ್ತೈತ್ರಿ. ಒಂದು ಕುಕ್ಕರ್ ಒಳಗೆ ಒಂದು ನಾಲ್ಕೈದು ಸೀಟಿ ತೊಗೋಬೇಕಾಕೈತಿ. ಮತ್ತು ಒಂದೊಂದು ಕುಕ್ಕರ್ ಎರಡು ವಿಷಲ್ ಒಳಗೆ ಕುದ್ದು ಬಿಡ್ತಾವೆ ರೀ, ಬಟಾಟೆ ಆಗಲಿ ಅಕ್ಕಿ ಆಗಲಿ. ಈ ಗ್ಯಾಸ್ ಕಟ್ಟಿ ಅಂತೂ ನೀವು ಎಷ್ಟೇ ಒರೆಸ್ರಿ ಮತ್ತು ಗಲೀಜು ಅನ್ನಿಸ್ತೈತಿ, ಯಾಕೇನೋ ಗೊತ್ತಿಲ್ಲ ರೀ. ಯಾಕಂದ್ರೆ ಅದು ಏನಂತಾರೆ ಪರಿಸಿ ಐತಲ್ಲ, ಹಿಂಗಾಗಿ ನಿಂಬೆಹಣ್ಣಿನ ಕಲಿ ಬಿದ್ದಿರಬೇಕು, ಆ ಥರ ಅನಿಸುತ್ತೆ. ಈಗ ನಾನ್ ಮಾಡೋಕೆ ಏನೈತಲ್ರಿ, ಗೋಧಿ ಹಿಟ್ಟಿನ ನಾನು ಅದಕ್ಕೆ ಒಂದು ಸಣ್ಣ ಸಣ್ಣ ಬಟ್ಟೆಲೆ ಒಂದು ನಾಲ್ಕೈದು ಬಟ್ಲಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ ರೀ. ಎಲ್ಲರೂ ಮೈದಾ ಹಿಟ್ಟಿಲೆ ಮಾಡ್ತಾರೆ, ನಾನು ಗೋಧಿ ಹಿಟ್ಟಿಲೇನೆ ಭಾಳ ಮಸ್ತ್ ಆಗ್ತಾವೆ, ಮಾಡ್ತೀನಿ ಯಾವಾಗಲೂ ರೀ. ಇದಕ್ಕೆ ನಾನು ಒಂದು ಚಮಚದಷ್ಟು ಬೇಕಿಂಗ್ ಪೌಡ್ರ್ ರೀ, ಅಂದ್ರೆ ನಾವು ಕೇಕ್ ಅದು ಮಾಡೋಕೆ ಯೂಸ್ ಮಾಡ್ತೀವಲ್ಲ, ಅಕಸ್ಮಾತ್ ಇದ್ದಿದ್ದಿಲ್ಲ ಅಂದ್ರೆ ನೀವು ಒಂದು ಚಮಚದಷ್ಟು ಅಡುಗೆ ಸೋಡಾ ಹಾಕಿದ್ರು ನಡಿತೈತ್ರಿ. ನಾನು ಕಾಲು ಚಮಚದಷ್ಟು ಅಡುಗೆ ಸೋಡಾ ಮತ್ತು ಒಂದು ಚಮಚದಷ್ಟು ಬೇಕಿಂಗ್ ಪೌಡ್ರ್ ರೀ, ಮತ್ತು ಒಂದು ಚಮಚದಷ್ಟು ತುಪ್ಪ ಹಾಕಿದ್ದೀನಿ. ಒಂದು ಮೂರು ಚಮಚದಷ್ಟು ಅಂದ್ರೆ ದೊಡ್ಡ ಚಮಚದಷ್ಟು ಮೊಸರು ರೀ. ಅಂದ್ರೆ ಒಂದು ನಾಲ್ಕೈದು ಬಟ್ಲಷ್ಟು ಹಿಟ್ಟು ತೊಗೊಂಡ್ಬಿಟ್ರೆ ಒಂದು ಬಟ್ಲಷ್ಟು ಮೊಸರು ಹಾಕ್ಬೇಕು ರೀ. ಹಾಕಿಬಿಟ್ಟು ಚಲೋತ್ನಾಗೆ ಮಿಕ್ಸ್ ಮಾಡಿಕೊಂಡು ನಾದಬೇಕಾಗುತ್ತೆ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ ನೋಡಿರಿ. ಉಪ್ಪು ಮತ್ತು ತುಪ್ಪ ಮತ್ತು ಬೇಕಿಂಗ್ ಸೋಡಾ ಮತ್ತು ಬೇಕಿಂಗ್ ಪೌಡ್ರ ರೀ, ಮೊಸರು ಹಾಕಿಬಿಟ್ಟು ಚಲೋತ್ನಾಗೆ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ದನಿ ಚೇಂಜ್ ಆಗೈತೆ ರೀ, ನೆಗಡಿ ಬಂದೈತಿ, ಹಿಂಗಾಗಿ ವಿಡಿಯೋ ಮಾಡಿಬಿಟ್ಟು ಇಡೋದಾಗೈತ್ರಿ, ಎಡಿಟ್ ಮಾಡಿ ಹಾಕಕ್ಕನೇ ಆಗಕತ್ತಿಲ್ಲ. ಈಗ ಎಲ್ಲ ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಬಿಟ್ರಿ. ಸ್ವಲ್ಪ ಸ್ವಲ್ಪ ನೀರು ಹಾಕಿಬಿಟ್ಟು ಮೆತ್ತಗೆ ಕಲ್ಸ್ಕೋಬೇಕ್ರಿ. ಅಂದ್ರೆ ಚಪಾತಿ ಹಿಟ್ಟಿನಕ್ಕಿಂತ ಸ್ವಲ್ಪ ಮೆತ್ತಗೆ ಕಲ್ಸ್ಕೋಬೇಕು. ಕಲ್ಸ್ಕೊಂಬಿಟ್ಟು ಒಂದು ಇಪ್ಪತ್ತು ನಿಮಿಷ ಮುಚ್ಚಿಡ್ಬೇಕ್ರಿ. ಅರ್ಧ ತಾಸು ಇಟ್ರೂ ನಡೀತೈತಿ, ಟೈಮ್ ಜಾಸ್ತಿ ಇದ್ರೆ. ಈಗ ನಾನು ಮುಚ್ಚಿಬಿಟ್ಟೆ ಇಟ್ಟಿದ್ದೀನಿ ರೀ. ಅರ್ಧ ತಾಸು ತನಕ ನಾನು ಇದು ಆಲೂಗಡ್ಡೆ ಕರಿ ಮಾಡ್ಕೊಂಡ್ಬಿಡ್ತೀನಿ ರೀ. ಈಗ ಆಲೂಗಡ್ಡೆ ಕರಿ ಮಾಡೋಕ್ಕೇನೈತಿಲ್ಲ, ಈ ಕಡೆ ಬಟಾಟಿ ಕುದ್ಸಾಕಿಟ್ಟಿನಲ್ಲ, ಒಂದು ನಾಲ್ಕೈದು ಟೊಮೊಟೊ ಪೇಸ್ಟ್ ಮಾಡ್ತೀನಿ ರೀ. ಇದಕ್ಕೆ ಜಾಸ್ತಿ ಏನು ಮಸಾಲೆ ಏನು ಹಾಕಕ್ಕೆ ಹೋಗಂಗಿಲ್ಲ. ಎಲ್ಲರ ಮನೆಯೊಳಗೆ ನಾರ್ಮಲಾಗಿ ಏನು ಇರ್ತೈತೆ ಅಲ್ರಿ, ಅದನ್ನ ಹಾಕಿಬಿಟ್ಟು ಈ ರೀತಿ ಮಾಡಿಬಿಟ್ರೆ ಸ್ಪೆಷಲಾಗಿನೂ ಅನಿಸುತ್ತೆ ಮತ್ತು ಇಷ್ಟನೂ ಆಗುತ್ತೆ ರೀ. ಈಗ ಒಂದು ನಾಲ್ಕೈದು ಟೊಮೊಟೊನ ರುಬ್ಬಿಬಿಟ್ಟು ಇಟ್ಕೊತೀನಿ ರೀ. ಇದಕ್ಕೆ ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿನ ಹಾಕ್ತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸಪ್ರೇಟಾಗಿದ್ರೆ ಹಾಕ್ಬೋದು, ಬಟ್ ಮತ್ತೆ ಇಲ್ಲಿ ಕುಟ್ಕೊಂಡ್ಬಿಡೋದು ಅಂತ ಹೇಳಿ ನಾನು ಇದಕ್ಕನ ಸ್ವಲ್ಪ ಬೆಳ್ಳುಳ್ಳಿ ಒಂದು ಗಂಡಿ ಮತ್ತು ಒಂದು ಇಂಚಷ್ಟು ಶುಂಠಿನ ಹಾಕಿಬಿಟ್ಟು ರುಬ್ಕೊಂಡ್ಬಿಡ್ತೀನಿ ರೀ. ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ರೆ ಅದು ಸಪ್ರೇಟಾಗಿ ಹಾಕ್ಬೋದು, ಬಟ್ ಇದ್ದಿದ್ದಿಲ್ಲ ಅಂದ್ರೆ ಈ ರೀತಿ ಮಿ ರುಬ್ಕೊಂಡ್ಬಿಟ್ರೆ ಆಗುತ್ತೆ ರೀ. ಈಗ ಶುಂಠಿ ಬೆಳ್ಳುಳ್ಳಿ ಮತ್ತು ಒಂದು ಐದು ಟೊಮೆಟೊನ ಹಾಕಿ ನೈಸಾಗೆ ಪೇಸ್ಟ್ ಮಾಡ್ಕೋಬೇಕ್ರಿ. ಈ ಟೈಮ್ದಾಗ ಗೋಡಂಬಿ ಇದ್ರೆ ಒಂದು ಏಳೆಂಟು ಗೋಡಂಬಿ ಹಾಕಿಬಿಟ್ರೆ ಇನ್ನಷ್ಟು ಅದು ಆಲೂ ಕರಿ ಭಾಳ ಮಸ್ತ್ ಆಗ್ತೈತ್ರಿ. ಬಟ್ ನನ್ನ ಕಡೆ ಇದ್ದಿತ್ತಿಲ್ಲ, ನಾನು ಹಾಕಿತ್ತಿಲ್ಲ ರೀ. ಇದ್ರೆ ಹಾಕ್ರಿ, ಇದ್ದಿತ್ತಿಲ್ಲ ಅಂದ್ರೆ ಸ್ಕಿಪ್ ಮಾಡಿದ್ರು ನಡಿತೈತಿ. ಬಟ್ ಮನೆಯೊಳಗೆ ಏನು ಇರ್ತೈತಲ್ರಿ ಅದ್ರೊಳಗನ ರುಚಿಯಾಗಿ ಮಾಡ್ಕೊಂಡು ತಿನ್ನೋದು ನಮ್ಮ ನಮ್ಮ ಕರ್ತವ್ಯ ರೀ, ಮತ್ತು ನಮ್ಗೆ ಇಷ್ಟನೂ ಆಗುತ್ತೆ. ಈಗ ಟೊಮೆಟೊ ಪೇಸ್ಟ್ ಮಾಡಿ ಇಟ್ಟಿದ್ನಲ್ರಿ, ಒಂದೆರಡು ಉಳ್ಳಾಗಡ್ಡಿನ ಸಣ್ಣಗೆ ಕಟ್ ಮಾಡ್ಕೊತೀನಿ ರೀ. ಆದಷ್ಟು ಸ್ವಲ್ಪ ಸಣ್ಣಗೆ ಕಟ್ ಮಾಡ್ಕೋಬೇಕು. ಈಗ ಬಟಾಟಿನೂ ಕುದ್ದಾವ ನೋಡ್ರಿ. ಇನ್ನು ಸೊಪ್ಪಿ ತಗೋದ ತಕ್ಕೊಳ್ಳೋದ ಒಂದು ಕಷ್ಟ ರೀ, ಯಾಕಂದ್ರೆ ಸಣ್ಣ ಸಣ್ಣ ಇರ್ತಾವಲ್ಲ, ಸ್ವಲ್ಪ ಜಾಸ್ತಿ ಟೈಮ್ ಹಿಡಿತಾವು. ಕುದ್ದಾವಿಲ್ಲ ನೋಡಿದೆ ರೀ, ಕುದ್ದಿದ್ದು ಒಂದು ಮೂರು ವಿಷಲ್ ಕೂಗ್ಸಿದ್ದು ನಾನು. ಈಗ ನೀರು ತಕ್ಕೊಂಬಿಟ್ಟು ಸ್ವಲ್ಪ ತಣ್ಣೀರು ಹಾಕಿಬಿಟ್ರೆ ಆಮೇಲೆ ಸೊಪ್ಪಿನ ತಕ್ಕೊತೀನಿ. ಫಸ್ಟಿಗೆ ರೀ ಹಿಟ್ಟು ಕಲಸಿಟ್ಬಿಟ್ಟು ಈ ಕಡೆ ನಾವು ಆಲೂ ಕರಿ ರೆಡಿ ಮಾಡ್ಕೊಳ್ಳೋ ತನಕ ಹಿಟ್ಟನ್ನು ನೆಂದು ಬಿಡ್ತೈತ್ರಿ. ಒಂದು ತಾಸು ಒಳಗಡೆ ಎರಡು ಮಾಡ್ಕೊಂಡ್ಬಿಡ್ಬೋದು. ಅಂದ್ರೆ ಟೈಮ್ ಮ್ಯಾನೇಜ್ಮೆಂಟ ಭಾಳ ಇಂಪಾರ್ಟೆಂಟ್ ರೀ. ಅಂದ್ರೆ ಹೊರಗಡೆ ಹೋಗೋರಿಗಂತೂ ಸಿಕ್ಕಾಪಟ್ಟೆ ಅವರು ಟೈಮ್ ನೋಡ್ಕೋಬೇಕಾಗುತ್ತೆ, ಅಂದ್ರೆ ಕರೆಕ್ಟ್ ಟೈಮ್ಗೆ ಮಾಡಬೇಕಾಗುತ್ತಲ್ರಿ. ಈ ರೀತಿ ಮಾಡಿಬಿಟ್ರೆ ಒಂದು ತಾಸು ಒಳಗಡೆ ಎರಡು ರೆಡಿ ಆಗಿಬಿಡ್ತಾವೆ ನೋಡಿರಿ. ಹಿಟ್ಟು ಕಲಸಿ ಇಟ್ಬಿಟ್ಟು ಈ ಕಡೆ ಬಟಾಟೆ ಕುದ್ಸಕ್ಕೆ ಇಟ್ಟಿರ್ತೀವಿ, ಕುದ್ಬಿಡ್ತಾವೆ. ಸಪ್ಪಿ ತಕ್ಕೊಂಡು ಅದು ಆಲೂ ಕರಿ ಮಾಡೋ ತನಕ ಹಿಟ್ಟನ್ನು ನೆನಿತೈತಿ. ಆಮೇಲೆ ನಾನು ಮಾಡ್ಕೊಂಬಿಟ್ರೆ ಒಂದು ತಾಸು ಒಳಗಡೆ ಎರಡು ಆಗ್ಬಿಡ್ತಾವೆ ರೀ. ಈಗ ಬಟಾಟೆ ಸಪ್ಪಿನ ತಕ್ಕೊಂಡು ಬಂದಿದ್ದೀನಿ ರೀ. ಹೊರಗಡೆ ಹೋಗಿ ಸ್ವಲ್ಪ ನೀವು ಅಂತ ಕುಂತ್ಬಿಟ್ಟು ಸಪ್ಪಿನ ಎಲ್ಲ ತ ತೆಗ್ದು ತೊಗೊಂಡ್ಬಂದಿದ್ದೀನಿ ರೀ. ಈಗ ಆಲೂ ಕರಿ ಮಾಡೋಕೆ ಏನೈತಲ್ಲ ಒಂದು ಎರಡು ಮೂರು ಚಮಚದಷ್ಟು ಎಣ್ಣೆ ಹಾಕಿದ್ದೀನಿ ರೀ. ಸ್ವಲ್ಪ ಎಣ್ಣೆ ನಾನು ಅಡುಗೆಗೆ ಕಡಿಮೆನೇ ಬಳಸೋದ್ರಿ. ನೀವು ಅಂತಿರಬೇಕು, ಅಕ್ಕ ಎಷ್ಟು ಕಡಿಮೆ ಎಣ್ಣೆ ಹಾಕ್ತಾಳೆ, ಎಷ್ಟು ಕಂಜೂಸ್ ಅದಾಳ ಅಂತ ಅಂತಿರಬೇಕು. ಯಾಕಂದ್ರೆ ನಮ್ಮ ತಂಗಿಗಳು ಅಂತಾರೆ, ಅವರು ಜಾಸ್ತಿ ಎಣ್ಣೆ ಬಳಸ್ತಾರೆ ಎಲ್ಲದಕ್ಕೂ. ಬಟ್ ನಾನು ಸ್ವಲ್ಪ ಕಡಿಮೆ ಎಣ್ಣೆ ಬಳಸೋದು. ಮತ್ತು ನಮ್ಮ ಮನೆಯವ್ರಿಗೆ ಜಾಸ್ತಿ ಎಣ್ಣೆ ಹಾಕಿಬಿಟ್ರೆ ಇಷ್ಟ ಆಗಂಗಿಲ್ಲ ರೀ. ಅದಕ್ಕಂತೇಳಿ ಒಂದು ಎರಡು ಮೂರು ಚಮಚದಷ್ಟು ಎಣ್ಣೆ ಹಾಕಿಬಿಟ್ಟು ಬಟಾಟೆ ಏನು ಸುಲಿದಿಟ್ಟಿರ್ತೀವಲ್ಲ ರೀ ಅವನ್ನ ಹಾಕಿ ಹುರ್ಕೋಬೇಕಾಗುತ್ತೆ ಒಂದು ಎರಡು ನಿಮಿಷ ರೀ. ಈಗ ಹುರ್ಕೊಳಕ್ಕೆ ಒಂದು ಸ್ವಲ್ಪ ಅರಿಶಿನ ಪುಡಿ ಸ್ವಲ್ಪ ಹುರ್ಕೊಂಬಿಟ್ರಿ. ಅರಿಶಿನ ಪುಡಿ, ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಅಂದ್ರೆ ಸ್ವಲ್ಪ ಉಪ್ಪು ಹಾಕ್ಬೇಕ್ರಿ. ಅದು ಹಿಡಿಯೋ ಆಗಿಲ್ಲ ರೀ, ಅಂದ್ರೆ ಸ್ಕಿಪ್ ಆಗೈತಿ. ಒಂದು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಹುರ್ಕೋಬೇಕ್ರಿ ಒಂದು ಎರಡು ನಿಮಿಷ. ಅಂದ್ರೆ ಅದು ಬಟಾಟೆ ಏನೈತಿಲ್ಲ ಖಾರ ಉಪ್ಪು ಎಲ್ಲ ಹೀರ್ಕೊಂತೈತಿ, ಅದು ಕರಿ ಮಾಡಿದಾಗ ಏನೈತಿಲ್ಲ ರುಚಿ ಆಗ್ತೈತ್ರಿ. ಈಗ ಹುರ್ಕೊಂಡಿನಿ ನೋಡ್ರಿ, ತಕೊಂಬಿಡ್ತೀನಿ. ಅಂದ್ರೆ ಎಣ್ಣೆ ಪೂರ್ತಿ ತೆಗ್ಯಾಕೆ ಹೋಗಂಗಿಲ್ಲ ರೀ, ಅದ್ರೊಳಗನೆ ಎಣ್ಣೆ ಇಟ್ಬಿಟ್ಟು ಅದು ಬಟಾಟೆ ಅಷ್ಟನ ತಕ್ಕೊಂತೀನಿ. ಇದಕ್ಕನ ಒಗ್ಗರಣೆ ಹಾಕಿಬಿಡ್ತೀನಿ ರೀ. ಎಣ್ಣೆ ಜಾಸ್ತಿ ಏನು ಹಾಕಕ್ಕೆ ಹೋಗಿಲ್ಲ ರೀ, ಅಷ್ಟೇ ಎಣ್ಣೆಗೆನ ಸ್ವಲ್ಪ ಒಂದು ಚಮಚದಷ್ಟು ಜೀರಿಗೆ ಮತ್ತು ಸ್ವಲ್ಪ ಹಿಂಗೆ ಹಾಕಿ ಹುರ್ಕೊಂತೀನಿ ರೀ.
ಈಗ ಜೀರಿಗೆ ಮತ್ತು ಹಿಂಗೆ ಹಾಕಿ ಹುರ್ಕೊಂಡ್ಮೇಲೆ ಏನು ಕಟ್ ಮಾಡಿ ಇಟ್ಟಿದ್ದೀವಲ್ಲ ಉಳ್ಳಾಗಡ್ಡಿ, ಉಳ್ಳಾಗಡ್ಡಿ ಹಾಕಿಬಿಟ್ಟು ಹುರ್ಕೋಬೇಕಾಗುತ್ತೆ ರೀ. ಸ್ವಲ್ಪ ಕೆಂಪಾಗೋ ಮಟ್ಟ ಹುರ್ಕೋಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ ರೀ. ಉಪ್ಪನ್ನು ನೋಡ್ಕೊಂಬಿಟ್ಟು ಹಾಕ್ಬೇಕು ರೀ, ಯಾಕಂದ್ರೆ ಬಟಾಟೆ ಕುದ್ಸಮ್ದಾಗೂ ಹಾಕಿರ್ತೀವಿ ಮತ್ತು ಬಟಾಟೆ ಹುರ್ಕೊಳಮ್ದಾಗೂ ಹಾಕಿರ್ತೀವಲ್ಲ, ಸ್ವಲ್ಪ ನೋಡ್ಕೊಂಬಿಟ್ಟು ಕಡಿಮೆನೇ ಹಾಕ್ಬೇಕು ರೀ. ಮತ್ತು ಬೇಕಂದ್ರೆ ಮ್ಯಾಲೆ ಹಾಕೊಳಕ್ಕೆ ಬರ್ತೈತಿ, ಬಟ್ ಜಾಸ್ತಿ ಆಗ್ಬಿಡ್ತಂದ್ರೆ ಏನೂ ಮಾಡೋಕೆ ಆಗಂಗಿಲ್ಲ ರೀ. ಈಗ ಉಪ್ಪು ಹಾಕಿಬಿಟ್ಟು ಹುರ್ಕೊಂಡಿದ್ದೆ ಅಲ್ರಿ, ಉಳ್ಳಾಗಡ್ಡಿ ಸ್ವಲ್ಪ ಕೆಂಪಾಗ್ಯಾವು. ಇದಕ್ಕೆ ಅರ್ಶಿನ ಪುಡಿ, ಖಾರದ ಪುಡಿ ರೀ. ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಖಾರದ ಪುಡಿ ನಾನು ಸ್ವಲ್ಪ ಕಮ್ಮಿನೇ ಹಾಕಿದ್ರಿ, ಯಾಕಂದ್ರೆ ನಮ್ಮ ಮನೆಯೊಳಗೆ ಖಾರ ಆಗ್ಬಿಡ್ತಂದ್ರೆ ಅಷ್ಟೊಂದು ಇಷ್ಟಪಡಂಗಿಲ್ಲ ರೀ. ನಾನು ಅಷ್ಟೆಲ್ಲ ಎಫೆಕ್ಟ್ ಹಾಕಿ ಮಾಡಿಬಿಟ್ರೆ ಖಾರ ಒಂದು ಸ್ವಲ್ಪ ಜಾಸ್ತಿ ಆಗ್ಬಿಡ್ತಂದ್ರೆ ಊಟ ಮುಗಿ ಮಟ್ಟ ಅದನ್ನೇ ಅಂತಾರೆ, ಖಾರ ಜಾಸ್ತಿ ಆಗೈತಿ, ಖಾರ ಜಾಸ್ತಿ ಆಗೈತಿ ಅಂತೇಳಿ. ಇನ್ನು ಕಮ್ಮಿ ಆಗಿಬಿಟ್ರೆ ಯಾರೂ ಏನೂ ಅನ್ನಂಗಿಲ್ಲ, ಅದಕ್ಕಂತ ಸ್ವಲ್ಪ ಖಾರ ಕಮ್ಮಿನೇ ಹಾಕಿದ್ದು. ಈಗ ಖಾರ ಪುಡಿ ಮತ್ತು ಅರ್ಶಿನ ಪುಡಿ ಹಾಕಿ ಉಳ್ಳಾಗಡ್ಡಿ ಹುರ್ಕೊಂಡ್ಮೇಲೆ ರೀ ಏನು ಟೊಮೆಟೊ, ಶುಂಠಿ, ಬೆಳ್ಳುಳ್ಳಿ ರುಬ್ಬಿಟ್ಟಿದ್ದೀವಲ್ಲ ರೀ ಟೊಮೆಟೊ ಪೇಸ್ಟ, ಅದನ್ನೂ ಹಾಕಿಬಿಟ್ಟು ಹುರ್ಕೋಬೇಕ್ರಿ ಹಸಿ ವಾಸನೆ ಹೋಗೋ ಮಟ್ಟ. ಇದಕ್ಕೆ ಸ್ವಲ್ಪ ಬೆಲ್ಲ ಹಾಕ್ತೀನಿ ರೀ ನಾನು. ನಮ್ಮ ಮನೆಯೊಳಗೆ ಸ್ವಲ್ಪ ಯಾವುದೇ ಅಡ್ಗೆಗೆ ಬೆಲ್ಲ ಹಾಕಿಬಿಟ್ರೆ ಇಷ್ಟಪಡ್ತಾರೆ, ಯಾಕಂದ್ರೆ ಸ್ವೀಟ್ ಆಗ್ಬೇಕು ಅವರಿಗೆ. ನಮ್ಮ ಮನೆಯವ್ರಿಗೆ ಆಯಿತು ಮತ್ತು ನನ್ನ ಮಗಳಿಗೆ ಆಯಿತು, ಸ್ವಲ್ಪ ಸ್ವೀಟ್ ಆದ್ರೇ ಇಷ್ಟಪಡ್ತಾರೆ. ಈಗ ಟೊಮೆಟೊದು ಹಸಿ ವಾಸನೆ ಹೋದ್ಮೇಲೆ ರೀ ಅದಕ್ಕೆ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕಿದ್ದೀನಿ ರೀ. ಅಂದರೆ ಜಾಸ್ತಿ ನೀರು ಹಾಕಕ್ಕೆ ಹೋಗಬಾರ್ದು, ಅಂದರೆ ಗ್ರೇವಿ ತೆಳ್ಳಗಾಗ್ಬಿಡ್ತಂದ್ರೆ ಅದು ಅಷ್ಟೊಂದು ಸರಿ ಆಗಂಗಿಲ್ಲ ರೀ, ಸ್ವಲ್ಪ ಗಟ್ಟಿನೇ ಇರಬೇಕು. ಈಗ ಒಂದು ನಿಮಿಷ ಮುಚ್ಚಿಟ್ಬಿಟ್ಟು ಕುದಿಸ್ತೀನಿ ರೀ ನಾನು. ಒಂದು ನಿಮಿಷ ಕುದಿಸಿದ್ಮೇಲೆ ಇದಕ್ಕೆ ಸ್ವಲ್ಪ ಮಸಾಲಾನ ಹಾಕ್ತೀನಿ. ಗಂಟ್ಲ ಸ್ವಲ್ಪ ಹಿಡ್ಕೊಂಡಂಗೆ ಆಕತೈತಿ, ನೆಗಡಿ ಬಂದೈತಲ್ಲ ಹಿಂಗಾಗಿ. ಈಗ ಕುದಿಯಾಕತ್ತೈತಲ್ರಿ, ಇದಕ್ಕೆ ಸ್ವಲ್ಪ ಕಸೂರಿ ಮೆಂತಿ ರೀ, ಅಂದ್ರೆ ಒಣಗಿರೋ ಮೆಂತ್ಯ ಪಲ್ಯ ಹಾಕಿಬಿಟ್ಟು ಇದಕ್ಕೆ ಸ್ವಲ್ಪ ಜೀರಿಗೆ ಪುಡಿ ಮತ್ತು ಧನಿಯಾ ಪುಡಿ ರೀ. ಅಂದ್ರೆ ಅರ್ಧ ಚಮಚದಷ್ಟು ಜೀರಿಗೆ ಪುಡಿ, ಒಂದು ಚಮಚದಷ್ಟು ಧನಿಯಾ ಪುಡಿ ರೀ, ಮತ್ತು ಒಂದು ಚಮಚದಷ್ಟು ಗರಂ ಮಸಾಲ ರೀ. ಆಲ್ರೆಡಿ ನನ್ನ ಮನೆಯೊಳಗೆ ಯಾವ ರೀತಿ ಪೌಡ್ರ್ ಮಾಡಿ ಇಟ್ಕೊತೀನಿ ಅಂತ ನಿಮ್ಮ ಸಂಗಟ ಶೇರ್ ಮಾಡ್ಕೊಂಡಿನಲ್ರಿ. ಎಲ್ಲ ಮನೆಯೊಳಗೆ ಮಾಡಿದ್ದು, ಯಾವುದು ಹೊರಗಡೆಯಿಂದ ತಂದಿದ್ದಲ್ರಿ ಪೌಡ್ರುಗಳು. ಈಗ ಧನಿಯಾ ಪುಡಿ ಮತ್ತು ಜೀರಿಗೆ ಪುಡಿ ಮತ್ತು ಗರಂ ಮಸಾಲ ಹಾಕಿಬಿಟ್ಟು ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಡ್ರಿ. ಈಗ ಏನು ಬಟಾಟಿ ಹುರ್ಕೊಂಡು ಇಟ್ಕೊಂಡಿದ್ದೀವಲ್ರಿ ಅದನ್ನ ಹಾಕಿಬಿಟ್ಟು ಒಂದೆರಡು ನಿಮಿಷ ಮುಚ್ಚಿಡ್ಬೇಕ್ರಿ. ಬಟಾಟಿ ಎಲ್ಲ ಮಸಾಲೆ ಹೀರ್ಕೋ ತನಕ ಸಣ್ಣ ಉರಿ ಒಳಗೆ ಮುಚ್ಚಿಟ್ಟು ಬೆನ್ಸ್ಕೋಬೇಕು ನೋಡ್ರಿ. ಈಗ ಎರಡು ನಿಮಿಷ ಮುಚ್ಚಿಟ್ಟಿದ್ದೆ ರೀ. ಹಾಗಾದ್ರೆ ಎಷ್ಟು ಮಸ್ತಾಗಿ ರೆಡಿ ಆಗೈತಿ. ಒಂದು ಸಲ ಮಾಡಿಕೊಟ್ರೆ ನೀವು ಪದೇ ಪದೇ ಕೇಳ್ತಾರೆ, ಅಷ್ಟು ಮಸ್ತ್ ಆಗ್ತೈತಿ. ಟೇಸ್ಟ್ ಅಂತೂ ಸಖತ್ತಾಗಿರ್ತೈತಿ ರೀ. ನಾಲ್ಕು ಜನನ ಇಷ್ಟೊಂದು ಖಾಲಿ ಮಾಡಿಬಿಡ್ತೀವಿ ನಾವು. ಮತ್ತು ಸ್ವಲ್ಪ ಎಣ್ಣೆ ಕಡಿಮೆನೇ ಯೂಸ್ ಮಾಡೋದು ನಾನು, ಯಾಕಂದ್ರೆ ಎಲ್ಲರೂ ಅಂತಾರೆ, ಅಂದ್ರೆ ನಮ್ಮ ಮನೆಯೊಳಗೆ ನಮ್ಮ ತಂಗಿ ಅದು ಅಂತಾರೆ, ಎಣ್ಣೆ ಸ್ವಲ್ಪ ನಾನು ಕಡಿಮೆ ಯೂಸ್ ಮಾಡ್ತೀನಿ ಅಂತ. ನೀವು ಎಣ್ಣೆ ಬೇಕಂದ್ರೆ ಸ್ವಲ್ಪ ಜಾಸ್ತಿ ಹಾಕೋಬೋದು, ಬಟ್ ನಾನು ಸ್ವಲ್ಪ ಹಾಕಿದ್ದು. ಅಂದ್ರೆ ಯಾವುದೇ ಅಡ್ಗೆ ಮಾಡಿದ್ರೆ ಮ್ಯಾಲೆ ಎಣ್ಣೆ ಎಲ್ಲ ನಿಂದ್ರಬೇಕಂತಾರೆ, ಬಟ್ ನಮ್ಮ ಮನೆಯೊಳಗೆ ಅಷ್ಟು ಇಷ್ಟಪಡಂಗಿಲ್ಲ ರೀ. ಅಂದ್ರೆ ನಮ್ಮ ಮನೆಯವರು ಎಣ್ಣೆ ಜಾಸ್ತಿ ಹಾಕಿಬಿಟ್ರೆ ಎಷ್ಟು ಎಣ್ಣೆ ಎಣ್ಣೆ ಮಾಡಿ ಅಂತಾರೋ, ಅದಕ್ಕೆ ಸ್ವಲ್ಪ ಎಣ್ಣೆ ಕಡಿಮೆನೇ ಹಾಕೋದ್ರಿ.
ಈಗೇನು ಹಿಟ್ಟು ಕಲಸಿ ಇಟ್ಟಿದ್ದೀವಲ್ರಿ, ಗೋಧಿ ಹಿಟ್ಟು ಮೊಸರೆಲ್ಲ ಹಾಕಿಬಿಟ್ಟು ಅದೆಷ್ಟು ಮಸ್ತಾಗೆ ಅಂದ್ರೆ ಸಾಫ್ಟಾಗೈತೆ ನೋಡಿರಿ. ಚಲೋ ಹೊತ್ನಾಗ ಎಣ್ಣೆ ಹಚ್ಕೊಂಡ್ಬಿಟ್ಟು ಮಿದ್ಕೊಂಬಿಟ್ಟು ನಮ್ಗೆ ಎಷ್ಟು ಉಳ್ಳಿ ಬೇಕಲ್ಲ ನೋಡ್ಕೊಂಬಿಟ್ಟು ಉಳ್ಳಿ ಮಾಡ್ಬೇಕ್ರಿ. ಈ ಕಡೆ ತವಿನೂ ಕಾಸಾಕಿ ಇಟ್ಟಿದ್ದೀನಿ ರೀ. ಫಸ್ಟಿಗೆ ಅಂತಲೇ ಎಲ್ಲ ಉಳ್ಳಿ ಮಾಡಿ ಇಟ್ಕೊತೀನಿ ರೀ. ಕಡಿಮೆ ಟೈಮ್ ಒಳಗೆ ಮಸ್ತಾಗಿ ಟೇಸ್ಟಿಯಾಗಿ ಆಲೂ ಕರಿ ಮತ್ತು ಗೋಧಿ ನಾನು ಮಾಡ್ಕೊಂಬಿಟ್ರೆ ಮಸ್ತ್ ಆಗ್ತೈತೆ ನೋಡಿರಿ. ಸಿಂಪಲ್ಲಾಗೆ ಟೇಸ್ಟ್ ಅಂದ್ರೆ ಸಖತ್ತಾಗಿರ್ತೈತೆ ರೀ. ಆ್ಯಕ್ಚುಲಿ ಇದಕ್ಕೆ ಬೆಣ್ಣೆ ಇದ್ಬಿಟ್ರೆ ಭಾಳ ಮಸ್ತ್ ಆಗ್ತೈತಿ. ಬಟ್ ನನ್ನ ಕಡೆ ಬೆಣ್ಣೆ ಇದ್ದಿದ್ದಿಲ್ಲ, ತುಪ್ಪನ ಹಚ್ಬೇಕಂತ ಮನು ಇದ್ರೆ ನಾನು ಹೆಲ್ಪ್ ಮಾಡ್ತೀನಂತ ತುಪ್ಪನ ಬಟ್ಲಿಗೆ ತೊಗೊಂಬಿಟ್ಟು ನೀವು ಮಾಡಿರಿ ಮಮ್ಮಿ, ನಾನು ಬೆನ್ಸ್ಬಿಟ್ಟು ತುಪ್ಪ ಹಚ್ತೀನಂತ ಅನ್ನಕ್ಕೆ ಅನ್ನಕತ್ತಂದ್ರಿ. ಅದಕ್ಕಂತೇಳಿ ಒಂದು ಬಟ್ಲೊಳಗೆ ತುಪ್ಪನ ತೆಗೆದು ಇಟ್ಕೊಂಡು ನಾನು ನಾನೇನು ಉಳ್ಳಿ ಮಾಡಿ ಇಟ್ಟಿದ್ದೆ ಅಲ್ರಿ, ಸ್ವಲ್ಪ ಲಟ್ಟಿಸ್ಕೊಂಡ್ಬಿಟ್ಟು ಅದಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತು ಎಳ್ಳು ಹಾಕಿದ್ದೀನಿ ರೀ. ಅಂದ್ರೆ ಕರಿ ಎಳ್ಳು ಹಾಕಬೇಕು, ಆವಾಗ ಚೆಂದ ಕಾಣುತ್ತೆ ಮತ್ತು ಒಂಥರ ನೋಡೋಕೆ ಲುಕ್ ಅನಿಸ್ತೈತ್ರಿ ಮತ್ತು ಟೇಸ್ಟ್ನೂ ಆಗುತ್ತೆ. ಅಕಸ್ಮಾತಾಗಿ ಕರಿ ಎಳ್ಳು ಇದ್ದಿತ್ತಿಲ್ಲ ಅಂದ್ರೆ ಬಿಳಿ ಎಳ್ಳನ್ನ ಹಾಕ್ಬೋದು, ಬಟ್ ಕರಿ ಎಳ್ಳು ಹಾಕಿಬಿಟ್ರೆ ಅದು ನೋಡೋಕೆ ಚಲೋ ಅನಿಸ್ತೈತ್ರಿ. ಈಗ ಲಟ್ಟಿಸ್ಬಿಟ್ಟು ಅದು ಒಂದು ಸೈಡ ನೀರು ಹಚ್ಕೋಬೇಕ್ರಿ. ನೀರು ಹಚ್ಚಿದ ಸೈಡನ್ನು ತವಿಗೆ ಹಾಕಿಬಿಡ್ಬೇಕು. ಈ ರೀತಿ ಮಾಡೋದ್ರಿಂದ ಅದು ತವಿಗೆ ಹತ್ಕೋತೈತೆ ಅಲ್ರಿ. ಹತ್ಕೊಂಡ್ಮೇಲೆ ಒಂದು ಸೈಡ ಚಲೋತ್ನಾಗ ಬೆನ್ಸ್ಕೊಂಡ್ಬಿಟ್ಟು ಆಮೇಲೆ ಹೊಳ್ಳಿಸ್ಬಿಟ್ಟು ಬೆನ್ಸ್ಕೋಬೇಕ್ರಿ. ಈ ರೀತಿ ಅಂದ್ರೆ ತವಿನ ಉಲ್ಟಾ ಮಾಡಿಬಿಟ್ಟು ಈ ರೀತಿ ಸುಟ್ಕೋಬೇಕು ನೋಡ್ರಿ. ಕಿಚ್ಚು ಇದ್ಬಿಟ್ರೆ ಇನ್ನೂ ಮಸ್ತ್ ಆಗ್ತೈತ್ರಿ, ಅಂದ್ರೆ ಟೇಸ್ಟ್ ಆಗ್ತೈತಿ. ಬಟ್ ಗ್ಯಾಸ್ ಮೇಲ್ಕಿಂತ ಕಿಚ್ಚು ಮೇಲೆ ಮಾಡೋದು ಭಾಳ ಬೆಸ್ಟ್. ನಮ್ಮ ಮನೆಯವ್ರು ಅದೇ ಅನ್ನಕತ್ತಿದ್ರು, ಕಿಚ್ಚು ಮೇಲೆ ಸುಟ್ಟಿದ್ರೆ ಭಾಳ ಮಸ್ತ್ ಆಗ್ತಿತ್ತು ಅಂತೇಳಿ. ನಾನು ಅಂದೆ, ನೀವು ಕಿಚ್ಚು ಮಾಡಿಕೊಡ್ರಿ ನಾನು ಸುಡ್ತೀನಿ ಅಂತಂದೆ. ಅವಾಗ ಸುಮ್ಮ ಆದರು. ಯಾಕಂದ್ರೆ ಇಲ್ಲಿ ಸಿಗಂಗಿಲ್ಲ ಅಲ್ರಿ, ಸಿಗ್ಲಾರ್ದು ಹೇಳಿಬಿಟ್ರೆ ಏನು ಆಗಂಗಿಲ್ಲ, ಏನಿರ್ತೈತಲ್ಲ ಅದ್ರೊಳಗನ ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ. ಈಗ ಎಲ್ಲನ ಇದೇ ರೀತಿ ಲಟ್ಟಿಸ್ಬಿಟ್ಟು ಮ್ಯಾಲೆ ಸ್ವಲ್ಪ ಕೊತ್ತಂಬರಿ ಮತ್ತು ಕರಿ ಎಳ್ಳು ಹಾಕಿಬಿಟ್ಟು ಲಟ್ಟಿಸ್ಕೋದ್ರಿ. ಮತ್ತು ಹೊಳ್ಳಿಸ್ಬಿಟ್ಟು ಒಂದು ಸೈಡ ನೀರು ಹಚ್ಕೊಂಡ್ಬಿಟ್ಟು ತವಿ ಮೇಲೆ ಹಾಕಬೇಕು. ಈ ರೀತಿ ಸುಡ್ಬೇಕು ನೋಡ್ರಿ. ಅಂದ್ರೆ ಸ್ವಲ್ಪ ತವಿ ಹಗುರಾಗಿದ್ದಿದ್ದು ಮತ್ತು ಈ ರೀತಿ ಇದ್ದಿದ್ದನ್ನು ತೊಗೋಬೇಕ್ರಿ, ಅಂದ್ರೆ ಹಿಡಿಯೋದು. ನಾನು ಅದ್ರ ಸಲಿಂದನೇ ತಂದಿದ್ರಿ ಇದು. ಒಟ್ಟು ನೂರು ರೂಪಾಯಿನ ಕೊಟ್ಟು ತಂದಿದ್ದು ತವಿ ರೀ. ಅಂದರೆ ನಾ ಕಬ್ಬಣ ಅದು ಕಬ್ಬಿಣ ತವಿ ಅದು ಕೊಡ್ತಿರ್ತಾರಲ್ರಿ, ಅಲ್ಲಿ ನೂರು ರೂಪಾಯಿ ಕೊಟ್ಟು ತಂದಿದ್ದು. ಸ್ವಲ್ಪ ಲೈಟ್ ವೇಟನ್ನ ಐತೆ ಅದು. ಹಾಗಾದ್ರೆ ಎಷ್ಟು ಮಸ್ತಾಗಿ ಬಂದವು, ನೋಡ್ತಾ ಇದ್ರೇ ತಿನ್ಬೇಕಂತ ಅನ್ಸುತ್ತೆ. ಅಷ್ಟು ನೋಡಾಕೂ ಚೆಂದ ಅನ್ಸುತ್ತೆ, ರುಚಿನೂ ಇರ್ತೈತ್ರಿ. ಆ್ಯಕ್ಚುಲಿ ಎಲ್ಲ ಹೋಟೆಲ್ ಒಳಗೆ ಮೈದಾ ಹಿಟ್ಟಿನ ಮಾಡ್ತಾರೆ, ಬಟ್ ಗೋಧಿ ಹಿಟ್ಟಿಂದು ಬೆಸ್ಟ್ ಆಗ್ತೈತ್ರಿ. ಮತ್ತು ತಿನ್ನೋ ಮುಂದಾಗ ಜಿಗಿಟ್ ಅನ್ಸಂಗಿಲ್ಲ. ಮೈದಾ ಹಿಟ್ಟಿನ ಮನೆಯೊಳಗೆ ಮಾಡ್ಬೋದು, ಬಟ್ ತಿನ್ನೋ ಮುಂದಾಗ ನೋಡ್ರಿ ನೀವು ಬಾಯಾಗ ಜಿಗಿಟ್ ಜಿಗಿಟ್ ಅನ್ಸುತ್ತೆ. ಹಲ್ಲಿಲ್ಲಾರ್ದವ್ರಿಗಂತೂ ತಿನ್ನಕ್ಕೆ ಬರೋದೇ ಇಲ್ರಿ. ಮತ್ತು ಸಣ್ಣ ಸಣ್ಣ ಮಕ್ಳಿಗಾದ್ರೂ ಈ ರೀತಿ ಮಾಡಿ ಕೊಡ್ಬೋದು ರೀ. ಆದರೆ ಮೈದಾ ಹಿಟ್ಟಿನ ಮಾಡಿಕೊಟ್ರೆ ಅದು ಡೈಜೆಷನ್ ಆಗಂಗಿಲ್ಲ ರೀ. ಅದಕ್ಕಂತೇಳಿ ಆದಷ್ಟು ಗೋಧಿ ಹಿಟ್ಟನ್ನು ಬಳಸ್ಬಿಟ್ಟು ಈ ರೀತಿ ಮಾಡಿಬಿಟ್ರೆ ಮಸ್ತ್ ಆಗ್ತೈತೆ ನೋಡ್ರಿ. ಮತ್ತು ಟೇಸ್ಟ್ನೂ ಇರ್ತಾವೆ. ಹಾಗಾದ್ರೆ ಎರಡು ಸೈಡ ಎಷ್ಟು ಮಸ್ತಾಗಿ ಬೆಂದವು. ಲಾಸ್ಟಿಗೆ ಸ್ವಲ್ಪ ಎಳ್ಳು ಉಳ್ದಿತ್ತ, ಅದನ್ನ ಜಾಸ್ತಿ ಹಚ್ಬಿಟ್ಟೆ ನಾನು, ಅದಕ್ಕೆ ಸ್ವಲ್ಪ ಜಾಸ್ತಿ ಆಗೈತೆ ಅದು.
ಈಗ ಮ್ಯಾಲೆ ಸ್ವಲ್ಪ ತುಪ್ಪ ಅಥವಾ ಬೆಣ್ಣೆ ಯಾವುದಾದ್ರೂ ಹಚ್ಕೋಬೋದು. ಬೆಣ್ಣೆ ಇದ್ರೆ ಬೆಣ್ಣೆನೇ ಹಚ್ಚಿರಿ, ಬಟ್ ಇದ್ದಿದ್ದಿಲ್ಲ ಅಂದ್ರೆ ತುಪ್ಪ ಹಚ್ಕೋಬೋದು ನೋಡ್ರಿ. ಹಾಗಾದ್ರೆ ಎಷ್ಟು ಮಸ್ತ್ ಆಗೈತಿ ಅಂದ್ರೆ ಇನ್ನಷ್ಟು ಮಾಡಿಟ್ಟಿದ್ದೆ, ಎಲ್ಲಿ ಹೋಯ್ತಂತೆ ಕೇಳಾಕತ್ತಿದ್ದೆ. ಇಲ್ಲದಾವ ನೋಡ್ರಿ ಮಮ್ಮಿ ಅಂತಂದ್ರು. ಹಾಗಾದ್ರೆ ಎಷ್ಟು ಮಸ್ತಾಗೆ ರೆಡಿ ಆಗ್ಯಾವ ನೋಡ್ರಿ. ಹೊರಗಡೆ ಹೋಗಿ ಎಷ್ಟು ತೊಗೋಬೇಕಂದ್ರೆ ದುಡ್ಡು ಖರ್ಚಾಗ್ತೈತಿ ಮತ್ತು ಅಷ್ಟು ಸರಿಯಾಗಿ ಮಾಡಿರಲ್ಲ ರೀ, ಆ ಮೈದಾ ಹಿಟ್ಟಿನ ಮಾಡಿರ್ತಾರೋ. ಈ ರೀತಿ ಗೋಧಿ ಹಿಟ್ಟಿನ ನಾನ್ ಮಾಡ್ಕೊಂಡು ನೀವು ಬೇರೆ ಬೇರೆ ರೀತಿ ಅಂದ್ರೆ ಕಾಜು ಕರಿ ಮತ್ತು ಪಾಲಕ್ ಕರಿ ಯಾವುದಾದ್ರೂ ಒಂದು ಮಾಡ್ಕೋಬೋದ್ರಿ, ಮಸ್ತ್ ಆಗ್ತೈತಿ. ನಾನು ಇವತ್ತು ಆಲೂ ಕರಿ ಮಾಡಿದ್ರಿ. ನೆಕ್ಸ್ಟ್ ಟೈಮ್ ಪಾಲಕ್ ಆಲೂ ಕರಿ ಮಾಡ್ತೀನಿ, ಅದು ಭಾಳ ಮಸ್ತ್ ಆಗ್ತೈತಿ ಮತ್ತು ಟೇಸ್ಟ್ನೂ ಇರ್ತೈತಿ ರೀ. ಕಮ್ಮಿ ಬಜೆಟ್ ಒಳಗೆ ರುಚಿ ರುಚಿಯಾಗಿ ಮಾಡ್ಕೊಂಡು ತಿನ್ಬೋದು ನೋಡ್ರಿ, ಮಸ್ತ್ ಆಗೈತಿ. ಮತ್ತು ನಿಮಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಇಷ್ಟ ಆಗೈತಿ ಇಲ್ಲ ಅಂಥೇಳಿ ಪ್ಲೀಸ್ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಮತ್ತು ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ, ಮತ್ತು ಹೆಂಗೆ ಅನಿಸ್ತು ಮತ್ತು ರುಚಿ ಆಗಿತ್ತು ಇಲ್ಲ ಅಂತ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಈಗ ಎಲ್ಲರೂ ಊಟ ಮಾಡಾಕತ್ತೀವಿ ನೋಡ್ರಿ. ಇದು ಗುರುವಾರದ ವಿಡಿಯೋ ರೀ. ಇನ್ನು ಶುಕ್ರವಾರ ಮತ್ತು ಶನಿವಾರದ ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ಬೇಕ್ರಿ. ಆದಷ್ಟು ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತೀನಿ ರೀ. ಈಗ ಮಸ್ತಾಗಿ ನಾನ್ ಮತ್ತು ಆಲೂ ಕರಿ ರೆಡಿ ಆಗೈತೆ ನೋಡ್ರಿ. ಮಸ್ತ್ ಅಂದ್ರೆ ಮಸ್ತ್ ಆಗಿತ್ತು. ಸಿಂಪಲ್ಲಾಗಿ ಮಾಡಿಬಿಟ್ರು ಸಖತ್ತಾಗಿ ಆಗೈತೆ ರೀ. ನಮ್ಮ ಮನೆಯವ್ರಿಗೆ ಅದನ್ನೇ ಅನ್ನಕತ್ತಿದ್ದೆ ಹೆಂಗಾಗೈತೆ ಅಂತೇಳಿ. ಆದರೆ ನಮ್ಮ ಮನೆಯವ್ರು ಯಾವುದಕ್ಕೂ ಅಂದರೆ ಖುಷಿನೂ ಪಡಂಗಿಲ್ಲ, ಈ ಕಡೆ ಏನೂ ಇಲ್ಲರಿ, ಆ ಥರ ಮನುಷ್ಯರವರು. ಹ್ಞೂ ಹಾಂ ಎರಡು ಮಾತಾಡೋದವರು. ಹಿಂಗಾಗಿ ಹೆಂಗಾಗೈತ್ರಿ ಹೇಳ್ರಿ ಅಂತ ನಾ ಅನ್ನಕತ್ತೀನಿ. ಏ ಮಸ್ತಾಗೈತೆ ಉಣ್ಣಿ ಈಗ ಫಸ್ಟ್ ವರ್ಷ ಆಗೈತೆ ಅನ್ನಕತ್ತಿದ್ರು. ಈಗ ಎಲ್ಲರೂ ಊಟ ಮಾಡಾಕತ್ತೀವಿ ನೋಡ್ರಿ. ನನ್ನ ಮಗಳಿಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತೈತಿ ಈ ರೀತಿ ವೆರೈಟಿ ಆಫ್ ಅಡ್ಗೆ ಮಾಡಿಬಿಟ್ರೆ ಫುಲ್ ಖುಷಿ ಆಗ್ತಾಳು. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಮತ್ತು ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ. ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಹೊಸ ವ್ಲಾಗ್ ಜೊತೆಗೆ ಸಿಗ್ತೀವಿ ರೀ.